ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರದಿಂದ ತನಿಖೆಗೆ ವಿಶೇಷ ತಂಡವನ್ನ ರಚನೆ ಮಾಡಲಾಗಿದೆಯಾ? ಶೀಘ್ರದಲ್ಲೇ ಎಸ್ಐಟಿ ಟೀಮ್ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಲೋಕಸಭೆಯ ಮೊದಲ ಹಂತದ ಮತದಾನಕ್ಕೂ ಮೊದಲು ಹಾಸನದಲ್ಲಿ ಪೆನ್ಡ್ರೈವ್ ಕಾಮಕಾಂಡ ಊರೂರಲ್ಲಿ ಚರ್ಚೆಗೆ ಗ್ರಾಸವಾಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಕಾಮಕಾಂಡದ ದೃಶ್ಯಗಳಂತೂ ವೈರಲ್ ಆಗೋಗಿತ್ತು. ಪೆನ್ಡ್ರೈವ್ನಲ್ಲಿ ಮಹಿಳೆಯರು, ಯುವತಿಯರಿಗೆ ಲೈಂಗಿಕ ಕಿರುಕುಳ ಕೊಡ್ತಿರೋದು ಇದೆ. ಇದು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರದ್ದು ಅಂತ ಹೇಳಲಾಗ್ತಿದ್ದು, ಇದೇ ವಿಷಯವನ್ನ ಇವತ್ತು dk shivakumar ಪ್ರಸ್ತಾಪ ಮಾಡಿದ್ರು. ಹಾಸನದ ರಾಸಲೀಲೆ ಪೆನ್ಡ್ರೈವ್ನಲ್ಲಿ ಯಾರಿದ್ದಾರೆ ಅಂತ ಕುಮಾರಸ್ವಾಮಿ ಅವರಿಗೆ ಗೊತ್ತಿರುತ್ತೆ. ಅವರೇ ಕೆಲ ತಿಂಗಳ ಹಿಂದೆ ಜೇಬಿಂದ ಪೆನ್ಡ್ರೈವ್ ತೆಗೆದು ತೋರಿಸಿದ್ರು. ಈಗ ಕುಮಾರಸ್ವಾಮಿ ಬಿಜೆಪಿ ನಾಯಕರೇ ಉತ್ತರ ಕೊಡಬೇಕು ಅಂದ್ರು. ಜೊತೆಗೆ ಹಾಸನ ಪೆನ್ಡ್ರೈವ್ ವಿಷಯದಲ್ಲಿ ಮಹಿಳೆಯರಿಗೆ ಕಿರುಕುಳ ಕೊಟ್ಟವರನ್ನ ಶಿಕ್ಷೆಗೆ ಗುರಿಪಡಿಸಬೇಕು ಅಂತಾನು dk shivakumar ಹೇಳ್ತಿದ್ದಾರೆ. ಇನ್ನು ಪೆನ್ಡ್ರೈವ್ ಬಗ್ಗೆ 2 ದಿನದ ಹಿಂದೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಮಾತಾಡಿದ್ರು. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ರಾಜ್ಯ ಸರ್ಕಾರದಿಂದ ತನಿಖೆಗೆ ವಿಶೇಷ ತಂಡ ರಚನೆ ಮಾಡುವಂತಹ ವಿಚಾರದ ಬಗ್ಗೆ ಕೂಡ ಈಗಾಗಲೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ಇದ್ದಾರೆ ಅಂತ ಹೇಳಲಾಗಿರುವಂತಹ ಈ ಒಂದು ಪೆನ್ ಡ್ರೈವ್ನಲ್ಲಿ ಈಗಾಗಲೇ ಅವರು ವಿದೇಶಕ್ಕೆ ಪರಾರಿ ಆಗಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದೆ.
ಕುಮಾರಣ್ಣಂಗೆ ಗೊತ್ತು, ಅವ್ರ ಜೋಬಲ್ಲೇ ಇಟ್ಕೊಂಡಿರೋದು ನಾನು ಹೇಳಿದ್ರು. ಅವರು ಹಾಸನದಲ್ಲಿ ಇಲ್ಲಿದೆ ಇಲ್ಲಿದೆ ಅಂತ ಕುಮಾರಣ್ಣ ಹೇಳಿದ್ರು. ನಂಗೆ ಗೊತ್ತಾಗಿದ್ದಿಲ್ಲ ಯಾವ ಪೆನ್ ಡ್ರೈವ್ ಅಂತ. ಈಗ ಗೊತ್ತಾಯ್ತು ನನಗೆ ಪೆನ್ ಡ್ರೈವ್ ಅಂತ. ಅದಕ್ಕೆ ಕುಮಾರಸ್ವಾಮಿ ಅವ್ರನ್ನ ನೀವು ಕೇಳಬೇಕು. ನಂಬರ್ 1. ಯಾವುದೋ ನಾಯಕರು ಅಂತ ಹೇಳಿದ್ರೆ ನಾಯಕರಲ್ಲ, is a parliament member of the NDA. ಒಬ್ಬ ಸಂಸತ್ ಸದಸ್ಯರ ವಿಚಾರದಲ್ಲಿ NDA BJP partner. ಪ್ರಧಾನಮಂತ್ರಿಯವರು ಅದಕ್ಕೆ ಫಸ್ಟು ಅಶೋಕಣ್ಣ, ಕುಮಾರಣ್ಣ ಅವರೆಲ್ಲ ಫಸ್ಟು ಆನ್ಸರ್ ಮಾಡಬೇಕು ಇದಕ್ಕೆ. ನಮ್ಮ ಶೋಭಕ್ಕ ಅವರೆಲ್ಲ ಎಂಪಿಗಳೆಲ್ಲ ದೊಡ್ಡ ದೊಡ್ಡ ಧ್ವನಿ ಎತ್ತಿದ್ರಲ್ಲ, ಅಶ್ವತ್ಥ ನಾರಾಯಣ ಗಂಡಸ್ತನ ಮಾತಾಡ್ತಿದ್ದ ನಾನು, ನಮಗೆಲ್ಲ ಗಂಡಸಿದ್ದಾರೆ.
ಮತ್ತೆ ಕಂಪ್ಲೇಂಟ್ ಜೊತೆ ಪೆನ್ ಡ್ರೈವ್ ಸಹ ಆಯೋಗಕ್ಕೆ ಕೊಟ್ಟಿದ್ದಾರೆ. ಸೊ ಅವ್ರು ಕೊಟ್ಟಿರೋದ್ರಲ್ಲಿ ಒಂದು ಇದ್ರೊಳಗಡೆ ಮೆನ್ಷನ್ನೇ ಮಾಡಿದ್ದಾರೆ, ಇದು ಪ್ರಜ್ವಲ್ ರೇವಣ್ಣ ಮುಂತಾದವರಿಗೆ ಟಿಕೆಟ್ ನೀಡಿದಲ್ಲಿ ಈ ಪೆನ್ ಡ್ರೈವ್ಗಳನ್ನ ಬಹಿರಂಗ ಪಡಿಸ್ತೀನಿ ಅಂತ ಹೇಳಿದ್ದಾರೆ ಅಂತಾನೂ ಇದೆ. ಇನ್ನೊಂದ್ರೊಳಗಡೆ ದೇಶದ ಅತಿ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಆಗಿ ಕಾಣುತ್ತಿರುವ ಹಾಸನದ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರು ದಾಖಲಿಸಿಕೊಂಡು ಸೂಕ್ತ ತನಿಖೆ ಕೈಗೊಳ್ಳಬೇಕು ಅಂತ ಇದೆ. ಇನ್ನೊಂದು ಹಾಸನ ಜಿಲ್ಲೆಯ ಪ್ರಜ್ವಲ್ ರೇವಣ್ಣನವರ ಈ ಲೈಂಗಿಕ ಧೋರಣೆಗೆ ಕಾರಣರು ಅಂತ ಒಂದು ಕಂಪ್ಲೇಂಟ್ ಬಂದಿದೆ. ಮತ್ತೆ ಕಂಪ್ಲೇಂಟ್ ಜೊತೆ ಪೆನ್ ಡ್ರೈವ್ ಸಹ.
ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರದಿಂದ ತನಿಖೆಗೆ ವಿಶೇಷ ತಂಡ ರಚನೆ ಆಗಿದೆಯಾ? ಶೀಘ್ರದಲ್ಲೇ ಸರ್ಕಾರದಿಂದ ಎಸ್ಐಟಿ ಟೀಮ್ ಅನ್ನ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಹಾಸನದಲ್ಲಿ ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆಗಳು ನಡೆದಿದೆ, ಈಗಾಗಲೇ ತನಿಖೆಗೆ ಆದೇಶವನ್ನ ಮಾಡಲಾಗಿದೆಯಾ?
ನವಿತಾ ಜೈನ್, ಮಹತ್ತರ ಬೆಳವಣಿಗೆ ಹಿನ್ನೆಲೆಯಲ್ಲಿ ಹಾಸನದ ಸಂಸದರಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣರವರ ಹೆಸರಿನಲ್ಲಿ ತಳುಕುಗೊಂಡಿರ್ತಕ್ಕಂಥ ಅನೇಕ ಅಶ್ಲೀಲ ವಿಡಿಯೋಗಳು ಸಂಬಂಧಪಟ್ಟಾಗ ಈಗಾಗಲೇ ಮಹಿಳಾ ಆಯೋಗ ಸರ್ಕಾರಕ್ಕೆ ಪತ್ರವನ್ನು ಬರೆದಿದೆ. ಕೂಡಲೇ ಇದನ್ನ ವಿಶೇಷ ತನಿಖಾ ತಂಡ ರಚನೆ ಮಾಡಿ ತನಿಖೆ ಮಾಡುವಂತೆ ಸರ್ಕಾರಕ್ಕೆ ಪತ್ರವನ್ನು ಬರೆತು. ಈ ಪತ್ರದ ಆಧಾರದ ಮೇಲೆ ಈಗಷ್ಟೇ ಸರ್ಕಾರ ವಿಶೇಷ ತನಿಖಾ ತಂಡ ರಚನೆ ಮಾಡಲಿಕ್ಕೆ ತೀರ್ಮಾನ ಮಾಡುವಂತ, ಇದರ ಬೆನ್ನಲ್ಲೇ ಪೊಲೀಸ್ ಇಲಾಖೆಯ ಮಾಹಿತಿಯ ಪ್ರಕಾರ ಕೂಡ ಇದೀಗ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿರುವಂತ, ಆ ಮುಖಾಂತರ ಹಾಸನದಲ್ಲಿ ಓಡಾಡ್ತಿರ್ತಕ್ಕಂಥ ಅಶ್ಲೀಲ ವಿಡಿಯೋ ತುಣುಕುಗಳ ಸಂಬಂಧಪಟ್ಟಕ್ಕೆ ಸರ್ಕಾರ SIT ಅನ್ನು ರಚನೆ ಮಾಡಲಿಕ್ಕೆ ತೀರ್ಮಾನ ಕೈಗೊಂಡಿದೆ. ಈ ಸಂಬಂಧಪಟ್ಟಕ್ಕೆ ಮುಖ್ಯಮಂತ್ರಿಗಳ ಅಧಿಕೃತ ಪ್ರಕಟಣೆಯಲ್ಲಿ ತಿಳಿಸಿರುವಂತದ್ದು, ಅಧಿಕೃತ ಏನು ಮಾಹಿತಿ ತಿಳಿಸಿರ್ತಕ್ಕಂಥ ಗ್ರೂಪ್ ನಲ್ಲಿ ತಿಳಿಸಿರುವಂತದ್ದು. ಆ ಮುಖಾಂತರ ಈಗಾಗಲೇ ಮಹಿಳಾ ಆಯೋಗದ ಪತ್ರ ಬರೆದಿರುವಂತದ್ದು ಮತ್ತು ತುಣುಕುಗಳು ಹಲವಾರು ಮೇಲ್ನೋಟಕ್ಕೆ ಸಾಬೀತಾಗಿರುವಂತದ್ದು ಹಾಗೂ ಈ ತುಣುಕುಗಳ ಸಂಬಂಧಪಟ್ಟಾಗೆ ಮಹಿಳಾ ಆಯೋಗ ಸರ್ಕಾರಕ್ಕೆ ಪತ್ರವನ್ನು ಬರೆತು. ಹಾಗಾಗಿ ವಿಶೇಷ ತನಿಖಾ ತಂಡ ರಚನೆ ಮಾಡಲಿಕ್ಕೆ ಸರ್ಕಾರ ತೀರ್ಮಾನ ಕೈಗೊಂಡಿದೆ ಅಂತ ಹೇಳಲಾಗ್ತಿದೆ. ಆ ಮುಖಾಂತರ ಪ್ರಜ್ವಲ್ ರೇವಣ್ಣ ಹೆಸರಿನಲ್ಲಿ ಓಡಾಡ್ತಿರ್ತಕ್ಕಂಥ ಏನು ಅಶ್ಲೀಲ ವಿಡಿಯೋ ತುಣುಕುಗಳ ಸಂಬಂಧಪಟ್ಟಕ್ಕೆ ಸರ್ಕಾರ SIT ರಚನೆ ಮಾಡುವ ಮುಖಾಂತರ ಮತ್ತೊಂದು ಮಜಲಿಗೆ ಈ ಒಂದು ಪ್ರಕರಣ ಕೊಂಡೊಯ್ಯಲಿದೆ ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಪೆನ್ಡ್ರೈವ್ ಮತ್ತು ಈಗಾಗಲೇ ಅನೇಕ ಸಾಮಾಜಿಕ ಜಾಲತಾಣಗಳು ಅನೇಕ ಅಶ್ಲೀಲ ವಿಡಿಯೋಗಳು ಈಗಾಗಲೇ ಹರಿದಾಡ್ತಿರುವಂತದ್ದು, ಅನೇಕ ಅಮಾಯಕ ಹೆಣ್ಣು ಮಕ್ಕಳ ವಿಡಿಯೋಗಳು ಕೂಡ ಹರಿದಾಡ್ತಿರುವಂತದ್ದು. ಈಗಾಗಲೇ ಹಾಸನದ ಸಂಸದರ ಪ್ರಜ್ವಲ್ ರೇವಣ್ಣದ ಹೆಸರಿನಲ್ಲಿ ಆರೋಪ ಕೂಡ ಮಾಡಿರುವಂತದ್ದು. ಈಗಾಗಲೇ ಸಂತ್ರಸ್ತೆಯರು ಪೊಲೀಸ್ ಇಲಾಖೆ ಕೂಡ ದೂರನ್ನು ಸಲ್ಲಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಆದ್ರೆ ಮಹಿಳಾ ಆಯೋಗದ ಪತ್ರದ ಹಿನ್ನೆಲೆಯಲ್ಲಿ ಸರ್ಕಾರ ವಿಶೇಷ ತನಿಖಾ ತಂಡ ರಚನೆ ಮಾಡಲಿಕ್ಕೆ ತೀರ್ಮಾನ ಮಾಡಿರುವಂತದ್ದು. ಇನ್ನೊಂದು ಕೆಲವೇ ಗಂಟೆಗಳಲ್ಲಿ ಅಧಿಕೃತ ಆದೇಶ ಹೊರಬೀಳಲಿದೆ. Navita Jain.
Thank you Chidanand Patel ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.